ಸರ್, ಈ ಒಂದು ಹೊಲದಲ್ಲಿ ನೀವು ಸುಮಾರು 2 ಗಂಟೆ ಕಾರ್ಯಾಚರಣೆ ಮಾಡಿದ್ರಿ, ನೀರಿನ ಸೆಲೆ ಪತ್ತೆ ಆಗಲಿಲ್ಲ ಅಂತ ನನಗೆ ಮಾಹಿತಿ ಬಂತು. ಏನಾಯಿತು ಸರ್ ಇಲ್ಲಿ?
ಸರ್, ಆ್ಯಕ್ಚುಲಿ ಇಲ್ಲಿ ಏನಾಗಿದೆ ಅಂತಂದರೆ ಕರಿಕಲ್ ಬಂದಿದೆ. ನಾವೇನು ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದೆ, ಕರಿಕಲ್ ಅಂತ ಹೇಳಿದೆ.
ಹ್ಞೂ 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 ಹ್ಞೂ
ಡಾಲರೈಟ್ ಅಂತ ಕರಿತೀವಿ ನಾವು. ನಮ್ಮ ಜಿಯಾಲಜಿ ಪ್ರಕಾರ ಡಾಲರೈಟ್ ಅಂತ ಕರಿತೀವಿ. ಇದು ಕರಿಕಲ್ಲು.
ಹ್ಞೂ
ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದು ಇದೇ ಕಲ್ಲು.
ಹ್ಞೂ
ಏನಾಗುತ್ತೆ ಅಂತಂದರೆ ಈ ಕಲ್ಲು ಯಾವ ಡೈರೆಕ್ಷನ್ ಹೋಗಿದೆ.
ಹ್ಞೂ
ಸೊ ಈ ಡೈರೆಕ್ಷನ್ ಬಂದು ನಮಗೆ ಯಾವುದು north west.
ಹ್ಞೂ ಹ್ಞೂ ಹ್ಞೂ
So north west direction ಇದೆ ಈ ಕಲ್ಲು. ಸೊ ಇದೇನಾಗಿರುತ್ತೆ ಅಂತಂದರೆ ಒಂದು ಬ್ಯಾಂಡ್ ರೀತಿ ಹೋಗಿರುತ್ತೆ ಸರ್ ಇದು.
ಹ್ಞೂ
ಒಂದು ಸೈಜ್ ಬಂದು 50 ಅಡಿ ಇರ್ಬೋದು ಅಥವಾ ಒಂದು 100 ಅಡಿ ಇರ್ಬೋದು, ಮ್ಯಾಕ್ಸಿಮಮ್ ಅಷ್ಟೇ ಸರ್ ಅದು, ಅದ್ರ ಮೇಲೆ ಜಾಸ್ತಿ ಇರಲ್ಲ. ಸೊ ಈ ಕಲ್ಲು ಹೆಂಗೆ ಅಂತಂದರೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ಒಂದು ಕಡೆಯಿಂದ ಬರೋ ನೀರನ್ನ ಆ ಕಡೆ ತಡೆಯುತ್ತೆ, ಈ ಕಡೆ ಬರೋ ನೀರನ್ನ ಈ ಕಡೆ ತಡೆಯುತ್ತೆ. ಇದ್ರ ಮಧ್ಯೆ ಏನಾದ್ರು ಬಿರ್ಕಿದ್ರೆ ನೀರು ಬರುತ್ತೆ ಅಷ್ಟೇ, ಇಲ್ಲ ಅಂದರೆ ಈ ಕರಿಕಲ್ಲಿರೋ ಜಾಗದಲ್ಲಿ 1000 ಅಡಿ ಹೋದರೂ ನೀರು ಬರಲ್ಲ ಸರ್. ಸೊ ಈಗ ಏನಾಗಿದೆ ಅಂತಂದರೆ ಈಗ ನಾವೇನು ಈ ಪ್ಲಾಟಲ್ಲಿ ಚೆಕ್ ಮಾಡಿದ್ವಿ ಈ ಏರಿಯಾದಲ್ಲಿ, ಈ ಏರಿಯಾದಲ್ಲಿ ಏನಾಗಿದೆ ಅಂತಂದರೆ ಫುಲ್ಲು ಕರಿಕಲ್ ಇದೆ ಅಂತ ಅನ್ನಿಸ್ತಾ ಇದೆ.
ಹ್ಞೂ
ಯಾಕಂತಂದರೆ ಇಲ್ಲೆಲ್ಲೂ ನಮಗೆ ಕ್ರ್ಯಾಕೇ ಸಿಗ್ತಾ ಇಲ್ಲ. ಸೊ ಕ್ರ್ಯಾಕ್ ಸಿಗ್ತಾ ಇಲ್ಲ ಅಂತಂದಮೇಲೆ ಇಲ್ಲಿ ಕೆಲವರು ಬಂದು ಪಾಯಿಂಟು ಕೊಟ್ಟಿದ್ದಾರೆ, ತೆಂಗಿನಕಾಯವರು ಇರ್ಬೋದು ಅಥವಾ ಯಾವುದೋ ಜಪಾನ್ ಟೆಕ್ನಾಲಜಿ ಅಂತಲೂ ಇರ್ಬೋದು, ಬಂದು ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಬಟ್ ಈಗ ನಾವು ಕ್ರಾಸ್ ಚೆಕ್ ಮಾಡ್ದು ಅದು ಯಾವುದು ಬರಲ್ಲ ಸರ್. ಇಲ್ಲೆಲ್ಲ ಏನು ಅಂತಾರೆ ಕರಿಕಲ್ ಇರೋದ್ರಿಂದ ನೀರಂತೂ ಇಲ್ಲಿ ಬರಲ್ಲ. ಬಂದರೆ ಒಂದು ಅರ್ಧ ಇಂಚ್ ಬರ್ಬೋದು ಅಷ್ಟೇ, ಅದ್ರ ಮೇಲೆ ಇಲ್ಲಿ ಎಲ್ಲೂ ಬರಲ್ಲ ಸರ್. ಸುಮ್ಮನೆ ಇದಕ್ಕೆ ಇನ್ವೆಸ್ಟ್ ಮಾಡೋದು ರೈತರು ವೇಸ್ಟ್ ಇಂಥ ಜಾಗದ ಕಡೆಗಳು.
ಅಂದರೆ ಈ ಕರಿಕಲ್ಲು ಈ ಜಮೀನಿನ ಆ ಭೂಗರ್ಭದ ಅಡಿಯಲ್ಲಿ ವಿಶಾಲವಾಗಿ ಚಾಚ್ಕೊಂಡಿದೆಯಾ?
ಹಾಂ ಹೌದು ಸರ್.
ಆ ಕಾರಣಕ್ಕೂ
ವಿಶಾಲವಾಗಿ ಅಂತಂದರೆ ಸರ್ ಇದು ಹೆಂಗೆ ಅಂತಂದರೆ ಒಂದು ಬ್ಯಾಂಡ್ ರೀತಿ ಅಷ್ಟೇ.
ಹಾಂ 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 ಹ್ಞೂ
ಅಂದರೆ ಅದು 50 ಅಡಿ ಅಗಲ ಇರ್ಬೋದು ಅಥವಾ 100 ಅಡಿ ಅಗಲ ಇರ್ಬೋದು. ಮ್ಯಾಕ್ಸಿಮಮ್ ಅಂದ್ರೆ 100 ಅಡಿ ಅಗಲ ಬರುತ್ತೆ ಸರ್. ಇವು ಕರಿಕಲ್ಲೆಲ್ಲ ಅಷ್ಟೇ ಬರೋದು, ಅದಕ್ಕಿಂತ ಜಾಸ್ತಿ ಬರಲ್ಲ.
ಹ್ಞೂ ಹ್ಞೂ
100 ಅಡಿ ಅಗಲ ಇರ್ಬೋದು. ಸೊ ಆ 100 ಅಡಿ ಅಗಲದಲ್ಲಿ ಏನಾಗಿರುತ್ತೆ ಅಷ್ಟಕ್ಕೂ ನೀರು ಬರಲ್ಲ. ಅದರಿಂದ ಆ ಕಡೆ ಹೊಡೆದ್ರೆ ಒಂದು ಸ್ವಲ್ಪ ಬರ್ಬೋದು. ಅದಾಗ ಯಾವ ಸೈಡು ಕಡಿಮೆ ಇರುತ್ತೋ ಆ ಸೈಡ್ ಹೊಡೆದಾಗ ಮಾತ್ರ.
ಅಂದರೆ ಈಗ ಹೆಂಗೆ ಅಂತಂದರೆ, ಈಗ ನಮ್ಮ ರಕ್ತನಾಳದಲ್ಲಿ ಬ್ಲಾಕೇಜ್ ಆಗುತ್ತೆ ನೋಡಿ, ರಕ್ತನಾಳದಲ್ಲಿ ಈಗ ಬ್ಲಾಕೇಜ್ ಆದಾಗ ಹಾರ್ಟ್ ಅಟ್ಯಾಕ್ ಆಗುತ್ತೆ ಗೊತ್ತಾ?
ಹಾಂ ಹೌದೌದು ಸರ್.
ಅಂದರೆ ಒಂದು ಕಡೆಯಿಂದ ರಕ್ತ ಇನ್ನೊಂದು ಕಡೆಗೆ ಸರಾಗವಾಗಿ ಹರಿದೋಗೋಕ್ಕೆ ಈ ಒಂದು ಕರಿಕಲ್ಲಿನ ಬಂಡೆ ತಡೆಯುತ್ತೆ.
ಹಾಂ ಬಿಡೋದಿಲ್ಲ. ಹೌದು ಸರ್, ಬಿಡೋದಿಲ್ಲ.
ಆವಾಗ ಏನಾಗುತ್ತೆ, ನಮಗೆ ನೀರಿನ ಸೆಲೆ ಸಿಗಲ್ಲ, ಸಿಕ್ಕಿದ್ರು ಅದು ಬತ್ತೋಗುತ್ತೆ.
ಹಾಂ ಗೊತ್ತಾಗುತ್ತೆ.
ಆ ಕಾರಣದಿಂದ ಈ ಒಂದು ಜಮೀನಲ್ಲಿ ನೀರಿನ ಸೆಲೆ ಸಿಗ್ತಾ ಇಲ್ಲ.
ಹಾಂ ಇನ್ನೊಂದು ಇದ್ರದ್ದು ಇನ್ನೊಂದು ಬೆನಿಫಿಟ್ಟು ನಾನು ಹೇಳ್ಬಿಡ್ತೀನಿ ಸರ್.
ಹ್ಞೂ
ಈ ಕರಿಕಲ್ ಹತ್ರ ಏನಾದರೂ ನೀರು ಸಿಕ್ಕಿದ್ರೆ ಸಿಗೋದಿಲ್ಲ, ಕ್ರ್ಯಾಕ್ ಇದ್ದು ಏನಾದರೂ ನೀರು ಸಿಕ್ಕಿದ್ರೆ ಅಷ್ಟು ಬೇಗನೆ ಅದು ಡ್ರೈ ಆಗಲ್ಲ ಸರ್.
ಹ್ಞೂ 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 ಹ್ಞೂ
ಸೊ ಯಾಕಂದರೆ ಅದು ತಡೆದು ನಿಲ್ಲಿಸ್ಕೊಂಡಿರುತ್ತೆ ನೀರನ್ನ.
ಹ್ಞೂ
ಆ ನೀರು ಅದ್ರ ಮುಖಾಂತರ ಪಾಸ್ ಆಗ ಅಲ್ಲಿ ಬಂದು ಸ್ಟೋರ್ ಆಗುತ್ತೆ. ಒಂದು ಅಲ್ಲೂ ನೀರು ಯಾವಾಗಲೂ ಬರ್ತಾನೆ ಇರುತ್ತೆ, ಮತ್ತು ಕೂಲಾಗಿರುತ್ತೆ ಆ ನೀರು. ಮ್ಯಾಕ್ಸಿಮಮು ಕರಿಕಲ್ಲಿರೋ ಕಡೆ ಸಿಗಲ್ಲ, ಬಟ್ ಸಿಕ್ಕಿದ್ರೆ ಫೇಲ್ಯೂರ್ ಆಗಲ್ಲ ಸರ್ ಅದು. ಇದೊಂದು ಬೆನಿಫಿಟ್ ಇದೆ, ಬಟ್ ಮ್ಯಾಕ್ಸಿಮಮ್ ಫೇಲ್ಯೂರ್ ಜಾಸ್ತಿ ಆ ಜಾಗದಲ್ಲಿ. ಸೊ
ಅಂದರೆ 100ಕ್ಕೆ ಎಲ್ಲೋ ಒಂದು ಎರಡೋ ಮೂರೋ ಸಿಗುತ್ತೆ ಅಷ್ಟೇ.
ಹಾಂ ಹೌದು ಸರ್.
Rare case.
ಆ ಕೆಲವೊಂದು ಕಡೆ ಸಿಗುತ್ತೆ, ಕೆಲವೊಂದು ಕಡೆ ಸಿಗಲ್ಲ ಸರ್. ಸೊ ಈ ಡೈರೆಕ್ಷನ್ ನೋಡಿ, ಇಲ್ಲೊಂದಿದೆ ಎಕ್ಸ್ಪೋಜರು ನೋಡಿ, ಅಲ್ಲಿ ಆ ಜಮೀನಲ್ಲಿ ಒಂದು ಕಡೆ ಎಕ್ಸ್ಪೋಜರ್ ಇದೆ.
ಹ್ಞೂ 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 ಎಕ್ಸ್ಪೋಸರ್ ಅಂತಂದರೆ ಇಲ್ಲಿ ಮೇಲ್ ಕಾಣ್ತಾ ಇದೆ ಅಂತ ಅರ್ಥ ತಾನೆ?
ಸೊ ಈ ಕಾಣ್ತಾ ಇದೆ ಅಲ್ಲ,
ಹ್ಞೂ
Out crop,
ಈಗೇನು ಕಲ್ಲು ಕಾಣಿಸ್ತಾ
ಹ್ಞೂ ಹ್ಞೂ
out crop.
ಇದೆ ಇದು.
ಹ್ಞೂ
ನೀವು ಅಲ್ಲಿಂದ ನೋಡೋದಾದ್ರೆ ಒಂದೇ ಆ್ಯಂಗಲಲ್ಲಿ.
ಗೊತ್ತಾಯ್ತು ಬಿಡಿ. ಈಗ ಈಗ ಒಂದು ರಾಶಿ ಕಣದಲ್ಲಿ ಒಂದು ಭತ್ತ ತಗೊಂಡು ನಾವು ಯಾವ ರೀತಿ ಅದ್ರ ಬಗ್ಗೆ ಅಭಿಪ್ರಾಯ ಹೇಳ್ತೀವೋ ಹಂಗೆ ಈ ಕಲ್ಲುಗಳು ಇಲ್ಲಿ ಜಮೀನಲ್ಲಿ ಈ ಥರ ಇದೆ ಅಂತ ಒಂದು ಮುನ್ಸೂಚನೆಯನ್ನೇ ಕೊಡ್ತಾ ಇದೆ.
ಹೌದು ಸರ್, ನಾವು ಜಿಯಾಲಜಿ ಮಾಡಿದವರು ಮ್ಯಾಕ್ಸಿಮಮ್ ಫಸ್ಟ್ ಫೀಲ್ಡ್ ವರ್ಕ್ ಮಾಡಿದಾಗ ಇದನ್ನೆಲ್ಲ ಸ್ಟಡಿ ಮಾಡ್ತಾರೆ ಸರ್.
ಹಾಂ.
ತೆಂಗಿನಕಾಯಿಯವರು ಇದೆಲ್ಲ ಸ್ಟಡಿ ಮಾಡಲ್ಲ. ಸೊ ಡೈರೆಕ್ಟ್ ಬಂದು ಪಾಯಿಂಟ್ ಕೊಟ್ಬಿಟ್ಟು ಹೋಗ್ತಾರೆ. ಮ್ಯಾಕ್ಸಿಮಮ್ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ, ತೆಂಗಿನಕಾಯಿ ಅವ್ರದ್ದು ಫೇಲ್ಯೂರ್ ಆಗುತ್ತೆ ಅಂತ ಹೇಳಿದ್ನಲ್ಲ ಸರ್, ಈ ಕಲ್ ಮೇಲೆ ಫೇಲ್ಯೂರ್ ಆಗೋದು ಅವ್ರದ್ದು.
ಹ್ಞೂ ಹ್ಞೂ
ಈ ಕಲ್ ಮೇಲೆ ತೆಂಗಿನಕಾಯಿ ವರ್ಕ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ತೆಂಗಿನಕಾಯಿ ವರ್ಕ್ ಆಗುತ್ತೆ. ಸೊ ಅದರಿಂದ ಫೇಲ್ಯೂರ್ ಜಾಸ್ತಿ ಆಗುತ್ತೆ. ಈಗ ಇಲ್ಲೂ ಸುಮಾರು ಕಡೆ ಪಾಪ ಇವರು ಒಂದು 7-8 ಬೋರ್ವೆಲ್ ಕೊರೆಸಿದ್ದೀನಿ ಅಂತ ಹೇಳಿದ್ರು.
ಹ್ಞೂ.
ಬಂದು ಈಗ ಚೆಕ್ ಮಾಡಿದಾಗ ನಂಗೆ ಅನ್ಸದ್ದು ಇಲ್ಲಿ ಕರಿಕಲ್ಲಿದೆ. ಸೊ ಅದಕ್ಕೆ ಎಕ್ಸಾಂಪಲ್ ನೋಡಿ, ಇಲ್ಲೇ ಕಾಣಿಸ್ತಿದೆ ಕಣ್ಣೆದುರಿಗೇನೆ. ಸೊ ಇದರಿಂದ ನಾವು ಸ್ವಲ್ಪ ರೈತರೇ ಆಗಲಿ ಅಥವಾ ಜಿಯಾಲಜಿಸ್ಟೇ ಆಗಲಿ, ಯಾರು ತೆಂಗಿನಕಾಯಿ ಮಾಡ್ತಾರೋ ಅವರೇ ಆಗಲಿ, ಈಗ ಯಾರೋ ಒಬ್ರು ಬಂದು ಪಾಯಿಂಟ್ ಕೊಟ್ಬಿಟ್ಟು ಹೋದ್ರು ಅಂತಂದ್ರೆ ರೈತರು ಅಕ್ಕ ಸುತ್ತಮುತ್ತ ಇದನ್ನು ಒಂದು ಸ್ವಲ್ಪ ಅಬ್ಸರ್ವ್ ಮಾಡಬೇಕು. ಯಾಕಂದರೆ ತೆಂಗಿನಕಾಯಿ ಕರಿಕಲ್ ಮೇಲೆ ವರ್ಕ್ ಆಗುತ್ತೆ. ಅದರಿಂದ ರೈತರು ಈ ಕಲ್ಲು ಏನಾರು ಇದೆಯಾ ಇಲ್ವಾ ಅಂತ ಇದನ್ನ ಅಬ್ಸರ್ವ್ ಮಾಡಿದ್ರೆ ರೈತರಿಗೆ ಅವ್ರು ಬೋರ್ ಹಾಕ್ಸೋಕೆ ಮೊದಲೇ ಎಷ್ಟೋ ದುಡ್ಡು ಉಳಿಯುತ್ತೆ ಸರ್. ಇಲ್ಲ ಅಂತಂದರೆ ಫೇಲ್ಯೂರ್ ಆಗುತ್ತೆ ಇದು.
ಓಕೆ ಸರ್, ಧನ್ಯವಾದ.